ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಬಲೂನಲ್ಲಿ ಈ ಥರ ವೈಟ್ ಬಲೂನಲ್ಲಿ eyebrow practise ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ವೈಟ್ ಬಲೂನೇ ಯಾಕೆ ತೊಗೊಂಡಿದ್ದೀನಿ ಅಂತ ಅಂದರೆ, ಇದರಲ್ಲಿ ಬ್ಲ್ಯಾಕಾಗಿ ಮಾರ್ಕ್ ಹಾಕಿದರೆ ನೀಟಾಗಿ ಕಾಣಿಸುತ್ತೆ. ಬೇರೆ ಬೇರೆ ಕಲರಲ್ಲಿ ತೊಗೊಂಡ್ರೆ, ರೆಡ್ಡು ಬ್ಲ್ಯಾಕು ಈ ಥರ ತೊಗೊಂಡ್ರೆ ನಾವು ಮಾರ್ಕ್ ಹಾಕಿದರೆ ಅದು ಕಾಣಿಸಲ್ಲ ಅಂತಂದು ವೈಟ್ ಬಲೂನೇ ತೊಗೋಬೇಕು ಐಬ್ರೋ ಪ್ರಾಕ್ಟೀಸ್ಗೆ. ಹಾಗಾಗಿ ನಾನು ವೈಟ್ ಬಲೂನ್ ತೊಗೊಂಡಿದ್ದೀನಿ. ಇದರಲ್ಲೇ ಪ್ರಾಕ್ಟೀಸ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಾರ್ಕ್ ಹಾಕೋಣ ಇದಕ್ಕೆ. ಹೀಗೆ ಹೀಗೆ ಮಾರ್ಕ್ ಹಾಕೋಣ. ಹೀಗೆ ಐಬ್ರೋ ಶೇಪ್ ಹೀಗೆ, ಮತ್ತು ಹೀಗೆ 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 ಬರುತ್ತೆ. ಹೀಗೆ ಹೀಗಿರುತ್ತೆ ಐಬ್ರೋ ಶೇಪು. ಸ್ವಲ್ಪ ನೀಟಾಗೇ ಬರಬೇಕಂತ ಏನಿಲ್ಲ, ಹಂಗೆ ಹಾಕ್ಕೊಂಡಿದ್ದೀನಿ ಅಂದಾಜಲ್ಲಿ ಈ ಥರ ಹಾಕ್ಕೊಂಡಿದ್ದೀನಿ. ಇದರಲ್ಲಿ eyebrow practise ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಥ್ರೆಡ್ಡಿಂಗ್ ನಾವು ಹೇಗೆ ಹೊಡಿತಾ ಇದ್ದೀವಿ, ಅದರಲ್ಲಿ ಪ್ರಾಕ್ಟೀಸ್ ಮಾಡೋದು. ಮತ್ತು ಈ ಕಡೆದ್ದು ಹೀಗೆ ಹೀಗೆ ತೊಗೊಂಡು ಹೀಗೆ ತೆಗೆಯೋದು, ಹೀಗೆ ತೊಗೊಂಡು ಹೀಗೆ ತೆಗೆಯೋದು. ನೆಕ್ಸ್ಟು ಹೀಗೆ ಡೌನ್, ಹೀಗೆ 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 ತೆಗಿತಾ ಹೋಗೋದು. ಹೀಗೆ ತೆಗೆದು ತೆಗೆದು ಪ್ರಾಕ್ಟೀಸ್ ಮಾಡಬೇಕು. ಹೀಗೆ ಹೀಗೆ ಲೈನ್ ತೊಗೊಂಡು ಹೀಗೆ ತೆಗೆಯೋದು, ಹೀಗೆ ತೆಗೆಯೋದು, ಹೀಗೆ ತೆಗೆಯೋದು, ಹೀಗೆ ತೆಗೆಯೋದು, ಮತ್ತು ಡೌನು ಹೀಗೆ ಹೀಗೆ ತೆಗೆಯೋದು, ಹೀಗೆ ಲೈನ್ ಹಾಕೋದು, ಹೀಗೆ ಲೈನ್ ಹಾಕಿ ಎರಡೆರಡೇ ಹೇರ್ಸ್ನ ತೆಗಿತಾ ಹೋಗೋದು.
ಹಾಕಿ ಎರಡೆರಡು ಹೇರ್ಸನ್ನು ತೆಗೀತಾ ಹೋಗೋದು. ಹೀಗೆ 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 ಆ ಥರನ ಸೇಮ್ ಈ ಕಡೆಗೆ ಹೀಗೆ ಬಳಸ್ಕೊಂಡು ಈಗ ತಗೊಂಡು ಹೀಗೆ ಹೀಗೆ ಇಟ್ಕೊಂಡು ಹೀಗೆ ಲೈನ್ ಹಾಕ್ಕೊಂಡು ಈ ಥರ ಲೈನ್ ಹಾಕ್ಕೊಂಡು ನೀಟಾಗಿ ಎರಡು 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 ಹೇರ್ಸನ್ನು ತೆಗೀತಾ ಹೋಗೋದು. ಹೀಗೆ ಈಗ ಇದೆಯಾ? ಈಗ ಇದನ್ನು ತೆಗಿಯೋದು. ಇದನ್ನು ಹೀಗೆ ಹಿಡ್ಕೊಂಡು ಲೈನ್ ಹಾಕಿ ಹೀಗೆ ಹೀಗೆ ಹಿಡ್ಕೊಂಡು ಲೈನ್ ಹಾಕಿ ಹೀಗೆ ತೆಗೆಯೋದು. ಹೀಗೆ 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 ಡೌನು. ಐಬ್ರೋ ಥ್ರೆಡ್ಡಿಂಗ್ ಬಗ್ಗೆ ಸುಮಾರು ವಿಡಿಯೋಸ್ ಮಾಡಿ ಬಿಟ್ಟಿದ್ದೀನಿ ನಾನು, ನೋಡ್ಕೊಳ್ಳಿ, ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಹೀಗೆ ಡೌನು, ಹೀಗೆ ಎರಡೆರಡೇ ಹೇರ್ಸು ತೆಗಿತಾ ಹೋಗೋದು. ಹೀಗೆ ಮತ್ತು ಡೌನಲ್ಲಿರೋ ಹೇರ್ಸನ್ನು ತೆಗಿಬೇಕು. ಹೀಗೆ ಇದು ಬೊಟ್ಟಡಲ್ಲೇ ಹೇರ್ಸು ಜಾಸ್ತಿ ಇರುತ್ತೆ, ತೆಗಿಬೇಕು. ನೆಕ್ಸ್ಟು ಫೋರ್ ಹೆಡ್ಡು ಹೀಗೆ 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 ಮಾಡೋದು ಕಲಿಬೋದು. ಇದರಲ್ಲಿ ಥ್ರೆಡ್ ಹಿಡಿಯೋದು ಹೇಗೆ, ಇದೆಲ್ಲ ಇಲ್ಲೆಲ್ಲ ಥ್ರೆಡ್ಡಿಂಗ್ ಮಾಡೋದು ಕಲಿಬೋದು. ಇಲ್ಲೆಲ್ಲ ಜಾಗ ಇದೆ, ಇಲ್ಲೆಲ್ಲ ಐಬ್ರೋ ಮಾರ್ಕ್ ಹಾಕ್ಕೊಂಡು ಹಾಕ್ಕೊಂಡು ಈ ಕಡೆ ಎಲ್ಲ ಇದೆ, ಇಲ್ಲೆಲ್ಲ ಇಲ್ಲೆಲ್ಲ ಐಬ್ರೋ ಮಾರ್ಕ್ ಹಾಕ್ಕೊಂಡು ನಾವು ಪ್ರಾಕ್ಟೀಸ್ ಮಾಡ್ಬೋದು. ಇದರಲ್ಲಿ ಯಾವ ಹೆಂಗೆ ಬೇಕು ಹಾಗೆಲ್ಲ ಪ್ರಾಕ್ಟೀಸ್ ಮಾಡ್ಬೋದು. Eyebrow threading, forehead, chin, upper lip ಪ್ರತಿಯೊಂದು ಇದರಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಬೋದು ಫ್ರೆಂಡ್ಸ್.
ಇದರಲ್ಲಿರೋ ಚಿಕ್ಕ ಚಿಕ್ಕ ನಾರನ್ನ ತೆಗೆದೆಲ್ಲ ಐಬ್ರೋ ಶೇಪ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಈಗ ಐಬ್ರೋ ಥ್ರೆಡ್ಡಿಂಗ್ ಇದರಲ್ಲಿನೂ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದೇ ಒಂದೊಂದೇ ಎಳಿನ ತೆಗಿತಾ ಹೋಗೋದು. ಇದೇ ಹೇರು ಅಂದ್ಕೊಂಡು, ಇದೇ ಐಬ್ರೋ ಹೇರು ಅಂದ್ಕೊಂಡು ಒಂದೊಂದೇ ಒಂದೊಂದೇ ರಿಮೂವ್ ಮಾಡ್ತಾ ಹೋಗಬೇಕು. ಹೀಗೆ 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 ತೆಗಿತಾ ಹೋಗೋದು. ಇದು ಬಲೂನ್ ಇಲ್ಲ ಅಂತಂದರೆ ಇದರಲ್ಲಿ ನಾವು ಪ್ರಾಕ್ಟೀಸ್ ಮಾಡೋದು. ಹೀಗೆ ಇದರಲ್ಲಿ ಲೈನ್ ಹಾಕೋಕ್ಕೆ ಬರುತ್ತೆ, ಶೇಪ್ ಕೊಡೋಕ್ಕೆ ಬರುತ್ತೆ, ಎಲ್ಲ ಬರುತ್ತೆ, ಈಸಿಯಾಗಿ ಕಲಿಬಹುದು ನೋಡಿ. ಆವಾಗಲೇ ಬನ್ ಬಲೂನಲ್ಲಿ ಹೇಳ್ಕೊಟ್ನಲ್ಲ ನಾನು, ಅದೇ ಮೆಥಡೆ ಸೇಮ್.
ಎಲ್ಲ ಒಂದೇ ಥರನೇ ಇರುತ್ತೆ. ಆದರೆ ಬಲೂನ್ ಇಲ್ಲ ಅಂದರೆ ನಾವು ತೆಂಗಿನಕಾಯಲ್ಲಿ ನಾವು ಮಾರ್ಕ್ ಹಾಕ್ಕೊಂಡು ನಾವು ಕಲಿಬೋದು. ಇಲ್ಲ ಅಂದರೆ ನಾವು ಕಾಲಲ್ಲಾದ್ರೂ ಅದೇ ಥರ ಮಾರ್ಕ್ ಹಾಕ್ಕೊಂಡು ಕಲಿತು ಕಲಿತು ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ಹೀಗೆ ಫಸ್ಟ್ ಫಸ್ಟಾಗಿ ತೆಗಿತಾ ಹೋಗೋದು ಪ್ಲಾಸ್ಟಿಕ್. ಮತ್ತು ಕೆಳಗಡೆ ಸಿಕ್ಕಾಕೊಂಡ್ಬಿಡುತ್ತೆ ಅದು ಥ್ರೆಡ್ಡಲ್ಲಿ, ನಾರೆಲ್ಲ ಸಿಕ್ಕಾಕೊಂಡ್ಬಿಡುತ್ತೆ. ಅದೇ ಹೇರ್ ಅಂದ್ಕೊಂಡು ನಾವು ತೆಗಿಯೋದು ಹೀಗೆ. ಈ ಥರ ಕಲಿತು ಕಲಿತು ಪ್ರಾಕ್ಟೀಸ್ ಮಾಡಬೇಕು ಹೀಗೆ. ಮತ್ತು ಈ ಕಡೆಗೆ ನಮ್ಗೆ ಹೆಂಗೆ ಕಂಫರ್ಟೇಬಲ್ ಅನಿಸುತ್ತೆ ಆ ಥರ ನಾವು ಇಟ್ಕೊಂಡು ಸೆಟ್ ಮಾಡಿಕೊಂಡು ನಾವು ಐಬ್ರೋ ರಿಮೂವ್ ಮಾಡೋದು. ಅದು ಒಂದು ಕಡೆ ನಿಂತ್ಕೊಳ್ಳಲ್ಲ, ಮೂವ್ ಆಗ್ತಾ ಇರುತ್ತೆ. ಆದರೂ ಪರವಾಗಿಲ್ಲ, ಕಲಿಬೇಕು. ಹೀಗೆ ಇರುತ್ತೆ. ಕಾಲಲ್ಲಿ ಕೂಡ ನಾವು ಐಬ್ರೋ ಪ್ರಾಕ್ಟೀಸ್ ಮಾಡ್ಬೋದು. ಕಾಲಲ್ಲಿರೋ ಹೇರು ಒಂದೊಂದೇ ರಿಮೂವ್ ಮಾಡಿ ಮಾಡಿ ಕಾಲಲ್ಲಿನೂ ಕೂಡ ಮಾರ್ಕ್ ಮಾಡಿಕೊಂಡು ಐಬ್ರೋ ಹೇಗೆ ರಿಮೂವ್ ಮಾಡೋದು ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹೀಗೆ ಇರುತ್ತೆ. ಅದು ಉದ್ದುದ್ದ ನಾರ ಇತ್ತು ನಾರಿತ್ತು ಉದ್ದುದ್ದ ನಾರಿತ್ತು ಎಲ್ಲ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಐಬ್ರೋ ಐಬ್ರೋ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಐಬ್ರೋ ಐಬ್ರೋ ಥ್ರೆಡ್ಡು ಯಾವ ಥರ ಹಿಡಿಯೋದು ಅನ್ನೋದು ಕಲ್ತ್ಕೊಂಬಿಟ್ರೆ ನಾವು ಯಾವ್ದು ಮೇಲಾದ್ರೂ ನಾವು ಪ್ರಯೋಗ ಮಾಡ್ಬೋದು. ಪ್ರಾಕ್ಟೀಸ್ ಮಾಡಿ ಮಾಡಿ ಹೇರ್ ಯಾವ ಥರ ರಿಮೂವ್ ಮಾಡೋದನ್ನು ನೋಡ್ಕೋಬೇಕು.